Good evening friends. ಇದು ಇದು ಈ ದಿನದ ಕೊನೆಯ ಕ್ಲಾಸು, ಚಿಕ್ಕ ಕ್ಲಾಸು ಮತ್ತು ಹೊಸ ಹೊಸ ಶಬ್ದಗಳನ್ನ ಕಲಿಯುವ ಕ್ಲಾಸು ಅಂತ ಹೇಳುತ್ತಾ ಈಗಿನ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ word incapable. I N in C A P A B L E capable. Incapable ಅಂದರೆ ಅಸಮರ್ಥ. ಬೆಳಗ್ಗೆ ಹೇಳಿದ್ದೆ, ಕೇಪಬಲ್ ಅಂದರೆ ಸಮರ್ಥ, ಇನ್ಕೇಪಬಲ್ ಅಂದರೆ ಅಸಮರ್ಥ, ಅಂದರೆ ಎರಡು ವಿರುದ್ಧ ಪದಗಳಾಗುತ್ತೆ. Double three four seven avoid, A V O I D avoid ಅಂದರೆ ತಪ್ಪಿಸ್ಕೋ, ತಪ್ಪಿಸು ಅಂತಾಗುತ್ತೆ. Double three four eight wound, W O U N D wound ಅಂದರೆ ಗಾಯ. Double three four nine seize, S I E Z E seize ಅಂದರೆ ಆಕ್ರಮಣ ಮಾಡುವಂತಾಗುತ್ತೆ ಅಥವಾ ಆಕ್ರಮಿಸುವಂತಾಗುತ್ತೆ ಅಥವಾ ಅತಿಕ್ರಮಿಸುವಂತಾಗುತ್ತೆ. ನಂತರ double three five zero explanation, spelling ನೋಡಿ E X X P L A N A T I O N planation. Explanation ಅಂದರೆ ವಿಸ್ತಾರವಾಗಿ ವಿವರಣೆ ಕೊಡಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಮತ್ತು ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.